ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರ ಬದುಕಲ್ಲಿ ಒಂದು ದೊಡ್ಡ ಘಟನೆ ಸಂಭವಿಸ್ತದೆ. ಕತೆಗೆ ಮಹಾ ಟ್ವಿಸ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಕಾವೇರಿ ವಾಪಸ್ ಮನೆಗೆ ಬಂದರೆ ಲಕ್ಷ್ಮಿ ಮನೆ ಹೊಸಲನ್ನ ದಾಟಿ ಹೋಗೋ ಸಮಯ ಬರುತ್ತೆ. ಏನು ಕತೆ, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಮತ್ತೆ ಕೇಸನ್ನೇನು ರೀಓಪನ್ ಮಾಡಿಸಿದ್ರು. ರೀಓಪನ್ ಮಾಡಿಸಿದಷ್ಟು ಅಲ್ಲದೆ ಒಂದಷ್ಟು ಸಾಲಿಡ್ ಪ್ರೂಫಸ್ ಪ್ರೂಫ್ಸನ್ನು ಕೂಡ ತೊಗೊಂಡು ಬಂದರು. ಒಂದಷ್ಟು ಸಾಲಿಡ್ ಪ್ರೂಫ್ಗೆ ಸರಿಯಾದಂಥ ಸಮ್ಮತವಾದಂಥ ನ್ಯಾಯವನ್ನು ಕೂಡ, ಸರಿಯಾದಂಥ ವಾದವನ್ನು ಕೂಡ ಪಾರ್ಥಸಾರಥಿ ಮಂಡಿಸಿದ್ರು. ಆದರೆ ಇಲ್ಲಿ ಒಂದು ಕೀರ್ತಿಯ ವಿಡಿಯೋ ಮತ್ತು ಲಕ್ಷ್ಮಿಯ ವಿಡಿಯೋ ಕತೆಗೆ ಭಾರಿ ಟ್ವಿಸ್ಟನ್ನೇ ಕೊಟ್ಬಿಡ್ತು. ಒಂದು ಕ್ಷಣ ಕೀರ್ತಿ ವಿಡಿಯೋ ಕೂಡ ತಲೆ ಕೆಳಗೆ ಮಾಡಿದ್ರು ಪಾರ್ಥಸಾರಥಿ ಅಂತಲೇ ಹೇಳ್ಬಹುದು. ಯಾಕಂದರೆ ಆಕೆಗೆ ಮಾನಸಿಕ ಸ್ಥಿಮಿತ ಇಲ್ಲ ಅಂದಮೇಲೆ ಆಕೆ ಹೇಳಿಕೆಯನ್ನು ಪರಿಗಣಿಸಲಾಗೋದಿಲ್ಲ ಅಂತ. ಆದರೆ ಇಲ್ಲಿ ಸ್ಟೇಬಲ್ ಆಗಿರ್ತಕ್ಕಂಥ ಲಕ್ಷ್ಮಿಯ ವಿಡಿಯೋ ಕೋರ್ಟಿನ ಮುಂದೆ ಪ್ರಸಾರ ಆಗ್ತಿದ್ದಾಗೆ ಕತೆಗೆ ಒಂದು ಮೇಜರ್ ಟ್ವಿಸ್ಟ್ ಸಿಕ್ತು ಅಂತಲೇ ಹೇಳ್ಬೋದು. ಇಲ್ಲಿ ಲಕ್ಷ್ಮಿ ವೈಷ್ಣವ್ ಜೊತೆ ಹೋಗಿ ಹೇಳಿದ ಆ ಒಂದು ಸತ್ಯ, ನಾನು ನಾಟಕ ಮಾಡಿದೆ, ನನ್ನ ಮೈ ಮೇಲೆ ಯಾವುದೇ ಆತ್ಮ ಬಂದಿರಲಿಲ್ಲ, ಸತ್ಯ ಬಾಯ್ ಬಿಡಿಸ್ಬೇಕು ಅಂತ ಅತ್ತೆನ ಹೆದರಿಸ್ದೆ ಬೆದರಿಸ್ದೆ ಅಂತ ಹೇಳಿದ್ದು. ಇದೇ ಒಂದು ವಿಷಯನ ಇಟ್ಕೊಂಡಿದ್ದೆ ಇಲ್ಲಿ ಕಾವೇರಿ ಬಿಡುಗಡೆಗೊಳಿಸೋಕೆ ಸನ್ನದ್ಧರಾಗ್ಬಿಡ್ತಿದ್ದಾರೆ ಇಲ್ಲಿ ಸೌದಾಮಿನಿ ಅಂತ ಹೇಳ್ಬೋದು. ಈ ಒಂದು ವಿಡಿಯೋದಲ್ಲೇ ಹೇಳ್ತದೆ, ಇಲ್ಲಿ ಕಾವೇರಿ ಕಂಡ್ರೆ ಇಲ್ಲಿ ಸೊಸೆ ಲಕ್ಷ್ಮಿಗೆ ದ್ವೇಷ ಇದೆ, ಅದೇ ಕಾರಣಕ್ಕೋಸ್ಕರ ಈ ರೀತಿ ಒಂದು ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡು ಕಾವೇರಿನ ಜೈಲಿಗೆ ಕಳಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಲಕ್ಷ್ಮಿ ಮಾತ್ರ ನನ್ನ ಇಂಟೆನ್ಷನ್ ಕೆಟ್ಟದಾಗಿರಲಿಲ್ಲ, ನನ್ನ ಸತ್ಯ ಬಾಯಿ ಬಿಡಿಸೋದಷ್ಟೇ ಉದ್ದೇಶವಾಗಿತ್ತು, ಅದೇ ಕಾರಣಕ್ಕೆ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಆದರೆ ಇಲ್ಲಿ ಸೌದಾಮಿನಿಯವ್ರು ಮಾತ್ರ ಯಾವ ಸತ್ಯ, ನೀವು ಅಂದ್ಕೊಂಡಿರುವುದೇ ಸುಳ್ಳು, ನಿಮ್ಮ ಅನುಮಾನನೇ ನಿಜ ಅಂತ ಅಂದ್ಕೊಂಡು ಕಾವೇರಿ ಮೇಲೆ ಇಲ್ಲದೇ ಇರತಕ್ಕಂಥ ಅನುಮಾನ ಪಟ್ಟು ಪೂರ್ವಾಗ್ರಹ ಪೀಡಿತರಾಗಿ ಇಡೀ ಮನೇನ ನಿಮ್ಮ ತೆಕ್ಕೆಗೆ ತಗೋಬೇಕು ಅಂತ, ನಿಮ್ಮ ಕಂಟ್ರೋಲ್ಗೆ ತಗೋಬೇಕು ಅನ್ನೋ ಕಾರಣಕ್ಕೆ, ಇಡೀ ಮನೇಲಿ ನಿಮ್ಮ ಯಜಮಾನಿಕೆ ಬರಬೇಕು ಅನ್ನೋ ಕಾರಣಕ್ಕೆ ಅತ್ತೆ ವಿರುದ್ಧ ಸಂಚು ಮಾಡಿ ಅತ್ತೆನ ಜೈಲಿಗೆ ಕಳಿಸಿದ್ರೆ ನಿಮ್ಮ ದ್ವೇಷ, ಹೊಟ್ಟೆ ಕಿಚ್ಚು ಇವತ್ತು ನಮ್ಮ ಕಕ್ಷಿದಾರರು ಜೈಲಿಗೆ ಹೋಗಿ ಶಿಕ್ಷೆ ಅನುಭವಿಸಾಗಾಯಿತು ಅಂತ ಹೇಳಿ ತಮ್ಮ ವಾದವನ್ನು ಹೇಳ್ತಿದ್ದಾರೆ. ಬಟ್ ಲಕ್ಷ್ಮಿ ಇದನ್ನು ಯಾವುದೇ ಕಾರಣಕ್ಕೂ ಒಪ್ಕೋತಾ ಇಲ್ಲ. ತದನಂತರ ಇಲ್ಲ, ಇಲ್ಲಿರ್ತಕ್ಕಂಥದ್ದು ಖಂಡಿತ ದ್ವೇಷ, ಅಸೂಯೆನ ಅಂತ ಹೇಳಿ ಕನ್ಕ್ಲೂಡ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ ಸೌದಾಮಿನಿಯವರು. ಈ ಒಂದು ವಿಡಿಯೋನೇ ಹೇಳುತ್ತಾ ನಿಜವಾಗ್ಲೂ ಕೂಡ ಇಲ್ಲಿ ಲಕ್ಷ್ಮಿ ಎಷ್ಟು ಮಟ್ಟಕ್ಕೆ ನಾಟಕ ಮಾಡ್ತಾರೆ ತಮ್ಮ ಕೆಲಸ ಸಾಧಿಸ್ಕೊಳ್ಳೋಕೆ ಅಂತ ಅದರಿಂದಾನೇ ತಿಳ್ಕೊಬಹುದು. ಆ ರಾವಣದಾನದಲ್ಲಿ ಆಗಿದೆ, ನನ್ನ ಮೇಲೆ ಅಟ್ಯಾಕ್ ಆಗಿದೆ ಅಂತ ಹೇಳ್ತಿರೋದು ಕೂಡ ಒಂದು ಪ್ರೀ ಪ್ಲ್ಯಾಂಡ್ ಆಗಿರಬಹುದು. ನಮ್ಮ ಕಕ್ಷಿದಾರರು ಯಾವುದೇ ತಪ್ಪು ಮಾಡದೆ ಇಲ್ಲಿ ಲಕ್ಷ್ಮಿ ಇಲ್ಲದೆ ಇರ್ತಕ್ಕಂಥ ಆಪಾದನೆನ ಹಾಕಿ ಕಾವೇರಿಯವ್ರನ್ನ ಜೈಲಿಗೆ ಕಳಿಸಿರೋ ಚಾನ್ಸ್ ತುಂಬಾ ಇದೆ ಅನ್ನೋದು ಈ ವಿಡಿಯೋಯಿಂದ ಗೊತ್ತಾಗತ್ತೆ. ಅತ್ತೆ ಸೊಸೆ ನಡುವೆ ಜಗಳ ಅಂತಕ್ಕಂಥದ್ದು ಸಾಮಾನ್ಯನೇ, ಆದರೆ ಅದೇ ಒಂದು ಜಗಳ ಈ ರೀತಿ ದ್ವೇಷ ಅಸೂಯೆಗೆ ತಿರುಗಿ ಮತ್ತೊಬ್ಬರು ಜೀವನನೇ ಹಾಳು ಮಾಡಬಾರ್ದಲ್ವ. ಇವತ್ತು ಲಕ್ಷ್ಮಿ ವಿಷಯದಲ್ಲೂ ಆಗಿರೋದದೇ, ನಮ್ಮ ಕಾವೇರಿಯವ್ರ ಮೇಲಿನ ದ್ವೇಷ ಹೊಟ್ಟೆ ಕಿಚ್ಚಿಗೆ ಇವತ್ತು ಅವರು ಈ ರೀತಿಯೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಇಲ್ಲಿ ಸೌದಾಮಿನಿ ನಮ್ಮ ಕಕ್ಷಿದಾರರು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಸೊಸೆ ಸಂಚಿಗೆ ಬಲಿಯಾಗಿದ್ದಾರೆ, ಬಲಿಪಶು ಆಗಿದ್ದಾರೆ. ಇಲ್ಲಿ ಲಕ್ಷ್ಮಿ ಕೀರ್ತಿಯನ್ನು ಯೂಸ್ ಮಾಡಿಕೊಂಡು, ಆಕೆ ಸ್ಟೇಬಲ್ ಇಲ್ಲ ಅನ್ನೋದನ್ನು ಯೂಸ್ ಮಾಡಿಕೊಂಡು, ಕೈಗೊಂಬೆ ಮಾಡಿಕೊಂಡು ಇಲ್ಲಿ ಎಲ್ಲವನ್ನ ಕೂಡ ಹೇಳ್ಕೊಟ್ಟು ಈ ರೀತಿ ಮಾಡಿಸಿದ್ದಾರೆ ಅನ್ನೋದಕ್ಕೆ ಬೇಸ್ಮೆಂಟ್ ಮೇಲೆ ಇರ್ತಕ್ಕಂಥ ಒಂದಷ್ಟು ಸಿಸ್ಟಮ್ ಎಲ್ಲವೂ ಕೂಡ ಸಾಕ್ಷಿಯಾಗಿದೆ ಅಂತ ಆ ಫೋಟೋಸ್ನ ಕೂಡ ಪ್ರೊಡ್ಯೂಸ್ ಮಾಡ್ತಾರೆ ಸೌದಾಮಿನಿ. ಜೊತೆಗೆ ಇದೆಲ್ಲದ್ರ ಜೊತೆ ನೋಡೋದಾದರೆ ಖಂಡಿತವಾಗ್ಲೂ ಕ್ಲಿಯರ್ ಆಗಿ ಅರ್ಥ ಆಗ್ತದೆ ಲಕ್ಷ್ಮಿ ಮಾಡಿರೋದು ಮಹಾ ಸಂಚು ಅನ್ನೋದು. ಹಾಗಾಗಿ ಕಾವೇರಿಯವ್ರನ್ನ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ತಮ್ಮ ಕನ್ಕ್ಲೂಡನ್ನು ಸಲ್ಲಿಸ್ತಾರೆ ಸೌದಾಮಿನಿ. ತದನಂತರ ನೀವು ಏನಾದರೂ ಮಾತಾಡೋದಿದೆಯಾ ಪಾರ್ಥಸಾರಥಿ ಅವರೇ ಅಂತ ಹೇಳಿದಾಗ, ನಾವು ಏನೆಲ್ಲ ಸಾಕ್ಷಿಗಳನ್ನ ಒದಗಿಸ್ಬೋದು ಆ ಎಲ್ಲ ಸಾಕ್ಷಿಗಳನ್ನ ಕೂಡ ಒದಗಿಸಿದ್ದೀವಿ, ಒಂದಷ್ಟು ಡಾಕ್ಯುಮೆಂಟ್ಸ್ನೆಲ್ಲ ಕೊಟ್ಟಿದ್ದೀವಿ. ನಿಜವಾಗ್ಲೂ ಕೂಡ ನ್ಯಾಯ ಗೆಲ್ಲಬೇಕು ಅನ್ನೋದೇ ನಮ್ಮ ಇಚ್ಛೆ. ಅದಕ್ಕೋಸ್ಕರ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೋರಾಟ ಮಾಡಿದ್ದೀವಿ. ನಿಜವಾಗ್ಲೂ ಕೂಡ ಲಕ್ಷ್ಮಿಯವರು ಸತ್ಯ ಬಾಯ್ಬಿಡಿಸ್ಬೇಕು ಅಂತ ಆ ರೀತಿ ಮಾತಾಡಿದ್ದೇ ಹೊರತು, ಆತ್ಮ ಬಂದಿದೆ ಅನ್ನುವ ಹಾಗೆ ನಟಿಸಿದ್ದೇ ಹೊರತು ಅದರಿಂದ ಇನ್ಯಾವುದೇ ರೀತಿಯ ಕೆಟ್ಟ ಉದ್ದೇಶ ಇಲ್ಲ ಅಂತ ಹೇಳಿ ಪಾರ್ಥಸಾರಥಿ ಕೂಡ ತಮ್ಮ ಕನ್ಕ್ಲೂಡ್ ವಾದವನ್ನು ಸಲ್ಲಿಸ್ತಾರೆ. ನಂತರ ಇಲ್ಲಿ ಜಡ್ಜ್ ತಮ್ಮ ಜಡ್ಜ್ಮೆಂಟನ್ನು ಬರೀತಾರೆ, ನಂತರ ಜಡ್ಜ್ಮೆಂಟನ್ನು ಓದ್ತಿದ್ದಾರೆ. ಈ ಒಂದು ಸಮಾಜದಲ್ಲಿ ಅತ್ತೆ ಸೊಸೆ ಅಂತಕ್ಕಂಥ ಜಗಳ ಒಂದು ಸರ್ವೇ ಸಾಮಾನ್ಯ. ಆದರೆ ಆ ಒಂದು ಜಗಳ ತುಂಬ ತಾರಕಕ್ಕೆ ಹೋಗಬಾರ್ದು. ಈ ರೀತಿಯಾಗಿ ದ್ವೇಷ ಅಸೂಯೆಗೆ ಸಿಕ್ಕಿಬಿದ್ದು ಅವರನ್ನು ಇನ್ನೇನೋ ಅವ್ರ ಮೇಲೆ ಜುಜ್ಸಾಸಿ ಇಲ್ಲದೇ ಇರ್ತಕ್ಕಂಥ ಪಿತೂರಿ ಮಾಡಿ ಈ ರೀತಿಯೆಲ್ಲ ಮಾಡಬಾರ್ದು. ಅದೇ ರೀತಿ ಈ ಒಂದು ವಿಷಯ ಕೂಡ ಒಂದು ಪಾಠ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ಇಲ್ಲಿ ಲಕ್ಷ್ಮಿಯವರು ತಮ್ಮ ಅತ್ತೆ ಮೇಲಿನ ದ್ವೇಷ ಅಸೂಯೆ ಸಿಟ್ಟಿಗೋಸ್ಕರ ಆಕೆಯ ವಿರುದ್ಧ ಮಹಾಸಂಚನ್ನ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳು ಕಾಣಿಸ್ತಿದೆ. ಜೊತೆಗೆ ಲಕ್ಷ್ಮಿ ಮೇಲೆ ಯಾವುದೇ ರೀತಿಯ ಒಂದು ಕೊಲೆ ಆಗಿದೆ ಅನ್ನೋದಕ್ಕೆ, ಯಾವುದೇ ರೀತಿಯ ಕೊಲೆ ಪ್ರಯತ್ನ ಆಗಿದೆ ಅನ್ನೋದಕ್ಕೆ ಸಾಕ್ಷಿ ಕೊರತೆ ಇದೆ. ಹಾಗಾಗಿ ಅದನ್ನು ನಾವು ತಳ್ಳಿ ಹಾಕ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಲಕ್ಷ್ಮಿ ಕಾವೇರಿ ಮೇಲೆ ಮಹಾಸಂಚನ್ನ ರೂಪಿಸಿದ್ದಾರೆ, ಮಾನಸಿಕವಾಗಿ ಸ್ಟೇಬಲ್ ಇಲ್ಲದೆ ಇರ್ತಕ್ಕಂಥ ಕೀರ್ತಿಯನ್ನು ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನೋದು ಸಾಕ್ಷಿ ಸಮೇತ ರುಜುವಾಗ್ತಾ ಆಗ್ತದೆ. ಇಲ್ಲಿ ಲಕ್ಷ್ಮಿ ಗಿರಿಜಾ ಅವ್ರಿಗೆ ದುಡ್ಡು ಕೊಟ್ಟಿರೋದಕ್ಕೆ ಒಂದಷ್ಟು ಎವಿಡೆನ್ಸ್ ಇದೆ, ಬಟ್ ಅದು ಒಳ್ಳೆಯ ಉದ್ದೇಶ ಇದೆ ಅನ್ನೋದಕ್ಕೂ ಎವಿಡೆನ್ಸ್ ಇದೆ. ಬಟ್ ಇಲ್ಲಿ ಕಾವೇರಿ ಗಿರಿಜಾಗೆ ದುಡ್ಡು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಯಾವುದೇ ರೀತಿ ಎವಿಡೆನ್ಸ್ ಇಲ್ಲ. ಹಾಗಾಗಿ ಸಾಕ್ಷಿ ಕೊರತೆ ಇದೆ. ಜೊತೆಗೆ ಇಲ್ಲಿ ಲಕ್ಷ್ಮಿ ಕಾವೇರಿ ವಿರುದ್ಧ ಮನಃ ಸಂಚನ್ನ ರೂಪಿಸಿದ್ದಾರೆ ಅನ್ನೋದಕ್ಕೂ ಕೂಡ ಸಾಕ್ಷಿಗಳು ಇರುವುದರಿಂದಾಗಿ ಇಲ್ಲಿ ಕಾವೇರಿಯನ್ನು ಬಿಡುಗಡೆಗೊಳಿಸಿ ಕೋರ್ಟಿನ ಸಮಯವನ್ನು ವ್ಯರ್ಥ ಮಾಡಿ ಮತ್ತೊಬ್ಬರ ಮೇಲೆ ಇಲ್ದಿರ್ತಕ್ಕಂಥ ಮಹಾಸಂಚನ್ನು ರೂಪಿಸಿರುವುದರಿಂದ ಕ್ರೈಮ್ ಮಾಡಿದ್ದಾರೆ ಅನ್ನೋ ಆಧಾರದ ಮೇಲೆ ಇಲ್ಲಿ ಲಕ್ಷ್ಮಿಗೆ ಆರು ತಿಂಗಳ ಸಜ್ಜೆ ಮತ್ತು ಆ ದಂಡವನ್ನು ವಿಧಿಸಲಾಗುತ್ತೆ. ಡಿಫೆನ್ಸ್ ಅವರು ಬೇಡ ಅಂತ ಹೇಳಿದ್ರೆ ಜೈಲು ವಾಸವನ್ನು ಕಡಿತಗೊಳಿಸ್ಬೋದು ಅಂತ ಹೇಳಿದಾಗ ಇಲ್ಲಿ ಕಾವೇರಿಯವರು ಬೇಡ ಅನ್ನೋ ಸನ್ನೆ ಮಾಡ್ತಾರೆ ಜೈಲಿಗೆ ಕಳಿಸೋದು. ಹಾಗಾಗಿ ಇಲ್ಲಿ ಡಿಫೆನ್ಸ್ ಲಾಯರ್ ಸೌದಾಮಿನಿ ಬಂದಿದೆ, ನಮಗೆ ಮನುಷ್ಯತ್ವ ಇದೆ, ಹಾಗಾಗಿ ಅವ್ರು ಮಾಡಿದ್ರು ಅಂತ ನಾವು ಮಾಡೋಕ್ಕಾಗೋದಿಲ್ಲ, ದಂಡ ಕಟ್ಟಿದ್ರೆ ಸಾಕು, ಜೈಲು ಬೇಡ ಅಂತ ಹೇಳ್ತಾರೆ. ಐದು ಲಕ್ಷ ದಂಡ ಕಟ್ಟಬೇಕು ಅಂದಾಗ ಲಕ್ಷ್ಮಿ ನನ್ನ ಹತ್ರ ಇಲ್ಲ ಅಷ್ಟೊಂದು ದುಡ್ಡು ಅಂದಾಗ ಏನಮ್ಮ ಅಂದ್ಕೊಂಡಿದ್ಯಾ, ಐದು ಲಕ್ಷನೂ ಬಾರ್ಗೇನ್ ಎಲ್ಲ ಮಾಡೋಕ್ಕಾಗತ್ತಾ, ಇದು ಕೋರ್ಟಮ್ಮ ಅಂದಾಗ ಈ ಕಡೆ ಲಚ್ಚಿ ನನ್ನಿಂದ ದೂರ ಆಗ್ತಾಳ, ಮಾಮ್ ನೀನೇ ಕೊಟ್ಬಿಡು ಫೈನ್ ಅಂತಲ್ಲ ಅಂದಾಗ ಖಂಡಿತ ಮಗಳ ನಾನೇ ಪೇ ಮಾಡ್ತೀನಿ ಅಂತ ಕಾರುಣ್ಯವರು ಎದ್ದೇಳಬೇಕು, ನಾನು ಪೇ ಮಾಡ್ತೀನಿ ಅಂತ. ಅಷ್ಟರಲ್ಲಿ ವೈಷ್ಣವ್ ನಾನು ಪೇ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ವೈಷ್ಣವ್ಗೆ ಅನ್ನಿಸ್ತಿರೋದು ಒಂದೇ, ನೀವು ಈ ರೀತಿ ಮಾಡಿದ್ರಿ ಅನ್ನೋ ಬೇಜಾರಿಗೆ ಅಂತ ಆ ವಿಶ್ವ ನಾನು ನಿಮ್ಮ ಜೊತೆ ಇದ್ದರೂ ಕೂಡ ನನ್ನ ಹತ್ರ ಹೇಳಿಲ್ವಲ್ಲ ಅನ್ನೋ ಬೇಜಾರೇ ಜಾಸ್ತಿ ಇದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೋರ್ಟ್ ಮುಂದೆ ಕಾವೇರಿ ಮಂಡಿಯೂರಿ thanks ಹೇಳ್ತಿದ್ದಾರೆ. ಕೃಷ್ಣಕಾಂತ್ ಅಂತೂ ಆಲ್ರೆಡಿ ಜೊತೆಗೆ ಬಂದ್ಬಿಟ್ರು, ನನ್ನ ಹೆಂಡತಿ ನಿರಪರಾಧಿ ಅಂತ ಹೇಳಿ. ಜೊತೆಗೆ ಈ ಕಡೆ ವೈಷ್ಣವ ಐದು ಲಕ್ಷನ ನಾನೇ ಕೊಡ್ತೀನಿ ಅಂತ ಹೇಳ್ತಾರೆ. Because ಐದು ಲಕ್ಷ ದಂಡ ಕಟ್ಟಬೇಕಾಗತ್ತೆ. ಈ ಒಂದು ಐದು ಲಕ್ಷನ ತಾನೇ ಪೇ ಮಾಡ್ತೀನಿ ಅಂತ ಹೇಳಿದಾಗ ಈ ಕಡೆ ಲಕ್ಷ್ಮಿ ಬಿಡುಗಡೆ ಆಗತ್ತೆ. ತದನಂತರ ಈ ಕಡೆ ಕಾವೇರಿಯವರಂತೂ ಅನ್ಕೋತಿದ್ದಾರೆ, ನಾನು ಅರಮನೆಯಲ್ಲಿದ್ದವಳನ್ನ ಸೆರೆಮನೆಯಲ್ಲಿ ಅನುಭವಿಸುವಾಗ ಮಾಡಿದ್ದು ನಿನ್ನ ಸುಮ್ಮನಿರ್ತೀನಿ, ಮನೆಗೆ ಬಾ, ನಿನಗೆ ಹೇಗೆ ಸೆರೆಮನೆ ವಾಸ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ ಅಂತ ಮನಸ್ಸಲ್ಲೇ ಕಾವೇರಿ ಮಾರಿ ಹಬ್ಬ ಕಾದಿದೆ ಲಕ್ಷ್ಮಿಗೆ ಅಂತ ಅನ್ಕೋತಿದ್ದಾರೆ. ನಂತರ ಹೊರಗಡೆ ಹೋಗ್ತಿದ್ದಾಗೆ ಕಾವೇರಿ ಬಂದು ತಮ್ಮ ಮಗನ ಅಪ್ಕೋತಾರೆ. ಮಗನೇ, ನಾನು ತಪ್ಪು ಮಾಡಿದ್ದೀನಿ ಅಂತ ಕಾರಣಕ್ಕೆ ನೀನು ನನ್ನ ಜೊತೆ ಮಾತು ಬಿಟ್ಟಿದ್ದೆ ಅಲ್ವಾ, ಆದರೆ ಇವತ್ತು ನೀನು ಹೆಂಡ್ತಿನೇ ಇದನ್ನೆಲ್ಲ ಮಾಡಿದ್ದು ಅನ್ನೋದು ಗೊತ್ತಾದರೂ ನೀನು ಅವಳ ಜೊತೆ ನಿಂತ್ಕೊಂಡಿಯಲ್ಲ, ಇದು ಎಷ್ಟು ಸರಿ ಮಗನೇ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈಗೇನು ಮಾಡ್ತೀಯ ನಿನ್ನ ಹೆಂಡ್ತಿಗೆ? ನಿನ್ನ ಹೆಂಡತಿ ವಿಷಯದಲ್ಲಿ ಮಾತ್ರ ಅದು ಬರೋದಿಲ್ವಾ? ನಾನು ಹೇಳಿದ್ದೆ ಅಲ್ವಾ ನಾನು ತಪ್ಪು ಮಾಡಿಲ್ಲ ಅಂತ, ಇವಾಗ ಪ್ರೂವ್ ಆಯಿತು ಮಗನೇ ನಾನು ತಪ್ಪು ಮಾಡಿಲ್ಲ ಅಂತ ಅಂತ ಹೇಳ್ತಿರ್ಬೇಕಿದ್ರೇ ಈ ಕಡೆ ಲಕ್ಷ್ಮಿ ಬಂದೂರಿ, ನನ್ನ ಇಂಟೆನ್ಷನ್ ಯಾವುದೇ ರೀತಿ ಕೆಟ್ಟ ಉದ್ದೇಶ ಇರಲಿಲ್ಲ, ಮನೆಗೆ ಒಳ್ಳೇದು ಮಾಡಬೇಕು, ನ್ಯಾಯಕ್ಕೆ ಧರ್ಮಕ್ಕೆ ನ್ಯಾಯ ಸಿಗಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿ ಮಾಡಿದ್ದೆ ಹೊರತು ಯಾವುದೇ ರೀತಿ ಕೆಟ್ಟ ಉದ್ದೇಶ ಇರಲಿಲ್ಲ ಅಂತ ಹೇಳೋಕೆ ಮುಂದಾದರೆ ಮಾತಾಡಬೇಡಿ. ಇಲ್ಲಿ ಒಂದು ದೊಡ್ಡ ನ್ಯಾಯ ಆಗಿದೆ, ಮನೇಲಿ ದೊಡ್ಡ ನ್ಯಾಯ ಆಗೋದು ಬಾಕಿ ಇದೆ ಅಂತ ಹೇಳಿ ಹೊರಟೇ ಬಿಡ್ತಾನೆ ವೈಷ್ಣು. ಈ ಕಡೆ ಕಾವೇರಿ ಖಂಡಿತ ಮಗನೇ ನೀನು ಕೇಳೋ ಪ್ರಶ್ನೆಗೆ ಲಕ್ಷ್ಮಿ ತಡವರಿಸಿ ಹೋಗ್ಬಿಡಬೇಕು, ತತ್ತರಿಸಿ ಹೋಗಬೇಕು ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಂಡು ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ಫೈನಲಿ ಕಾವೇರಿ ಮನೆಗೆ ಬಂದದ್ದಾಯಿತು. ಮನೆಗೆ ಬರ್ತಿದ್ದಾಗೆ ನಿಜವಾಗ್ಲೂ ಮನೆ ರಣರಂಗ ಆಗ್ತದೆ. ಲಕ್ಷ್ಮಿ ವಿರುದ್ಧವಾಗಿ ಸಿಡಿದೆದ್ದಿದ್ದಾನೆ ವೈಷ್ಣು. ಹಾಗಿದ್ರೆ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗೋ ಸಮಯ ಬರತ್ತಾ? ಖಂಡಿತವಾಗ್ಲೂ ಕಾವೇರಿ ಮನೆ ಬರ್ತಿದ್ದಾಗೆ ಮನೆ ಹೊಸ್ಲನ್ನು ದಾಟಬೇಕಾಗತ್ತ ಲಕ್ಷ್ಮಿ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೀಚ್.